ವೀಕ್ಷಕರೇ, ನಿಮಗೆ ಲಕ್ಷ್ಮೀ ಕಟಾಕ್ಷ ಆಗಬೇಕು, ಲಕ್ಷ್ಮೀ ತಾಯಿ ಆಶೀರ್ವಾದ ನಿಮ್ಮ ಮೇಲೆ ಬೀಳಬೇಕು ಅಂದ್ರೆ ವೀಕ್ಷಕರೇ, ನಿಮ್ಮ ಮು- ಈಗ ನೋಡಿ, ಪ್ರಪಂಚ ಆಳ್ತಿರೋದು ಯಾವ್ದ್ರಲ್ಲಿ? ಹಣ. ಹಣ ಹಣ ಇದ್ರೆ ಮಾತ್ರ ಜೀವನ, ಹಣ ಇಲ್ಲ ಅಂದ್ರೆ ಯಾರೂ ಬರೋದಿಲ್ಲ. ಹಾಗಾಗಿ ಉನ್- ದುಡ್ದಂತ ಹಣ ಉಳಿತಾಯ ಆಗಬೇಕು, ಲಕ್ಷ್ಮೀ ಒಂದು ಕಟಾಕ್ಷ ನಿಮ್ಮ ಮೇಲೆ ಬೀಳ್ಬೇಕಂದ್ರೆ ವೀಕ್ಷಕರೇ, ಸಿಂಪಲ್ ಆದಂತ ಒಂದು ತಂತ್ರ ತಿಳಿಸ್ಕೊಡ್ತೇನೆ. ಏನ್ ಗೊತ್ತಾ? ಮೂಕ ಪ್ರಾಣಿಗಳಿಗೆ ವೀಕ್ಷಕರೇ, ಮೂಕ ಪ್ರಾಣಿಗಳಿಗೆ ಅಥವಾ ನೀವು ಸಾಕುವಂತ ಪ್ರಾಣಿಗಳಿಗೆ ಬೆಳಿಗ್ಗೆ ಎದ್ದ ತಕ್ಷಣನೇ ಆಹಾರ ಕೊಡೋದ್ರಿಂದ, ಅವಕ್ಕೇನಾದರೂ ಹಣ್ಣು ಹಂಪಲು ಕೊಡೋದ್ರಿಂದ ವೀಕ್ಷಕರೇ, ನಿಮ್ಮ ಮನೆ ಮೇಲೆ ಅಮ್ಮ ಅಥವಾ ನಿಮ್ಮ ಮೇಲೆ ಆ ಲಕ್ಷ್ಮೀ ತಾಯಿಯ ಕಟಾಕ್ಷ ಆಶೀರ್ವಾದ ನಿಮ್ಮ ಮೇಲೆ ಬೀಳುತ್ತೆ. ಇದರಿಂದ ಏನಾಗುತ್ತೆ, ನಿಮ್ಮ ಮನೆಯಲ್ಲಾಗುವಂಥ ಆರ್ಥಿಕ ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ, ಧನ ಮೂಲ ನಿಮಗೆ ಆದಾಯಗಳು ಹೆಚ್ಚಾಗ್ತಾ ಹೋಗುತ್ತೆ. ವೀಕ್ಷಕರೇ, ಈ ಒಂದು ತಂತ್ರ ಮಾಡಿ. ಈಗ ಮೂಕ ಪ್ರಾಣಿಗಳಿಗೆ ನೀವು ಕೊಡುವ ಒಂದು ಹಣ್ಣು ಏನು ಬೆಳಿಗ್ಗೆ ಎದ್ದ ತಕ್ಷಣ ಇದೊಂದು ಕೊಡಿ, ಈಗ ನಿಮ್ಮ ಅದೃಷ್ಟನೇ ಬದಲಾಗಿ ಹೋಗುತ್ತೆ. ಇನ್ನೊಂದು ತಂತ್ರ ತಿಳಿಸ್ಕೊಡ್ತೇನೆ. ನೀವೇನಾದರೂ ಮನೆಯಲ್ಲಿ ಲಕ್ಷ್ಮೀ ತಾಯಿ ಒಂದೇ ಮೂರ್ತಿಯನ್ನ ಪೂಜೆ ಮಾಡ್ತಾ ಇದ್ರೆ ಅದು ಲಕ್ಷ್ಮೀ ತಾಯಿ ಕಟಾಕ್ಷ ಆಗೋದಿಲ್ಲ, ಧನ ಮೂಲ ನಿಮಗೆ ಬರೋದಿಲ್ಲ. ಇದರಿಂದ ಏನಾಗ್ತದೆ, ಆರ್ಥಿಕ ಸಮಸ್ಯೆ ಅನ್ನೋದು ಸುಧಾರಣೆ ಆಗೋದಿಲ್ಲ. ಅದ್ರ ಜೊತೆಗೆ ಲಕ್ಷ್ಮೀ ತಾಯಿಯ ಒಂದು ಫೋಟೋ ಜೊತೆಗೆ ಗಣೇಶನ ಮೂರ್ತಿ ಮತ್ತೆ ಸುಬ್ರಹ್ಮಣ್ಯ ವಿಷ್ಣುವಿನ ಮೂರ್ತಿ, ಈ ಮೂರ್ತಿ ಈ ಫೋಟೋಗಳನ್ನ ಇಟ್ಟು ಪೂಜೆ ಮಾಡಬೇಕು. ಇದರಿಂದ ಏನಾಗ್ತದೆ, ನಿಮಗೆ ಆರ್ಥಿಕ ಸಮಸ್ಯೆ ಅನ್ನೋದು, ಹಣದ ಸಮಸ್ಯೆ ಅನ್ನೋದು, ಆಮೇಲೆ ನೀವು ದುಡ್ದಂಥ ಹಣ ಅಥವಾ ನೀವು ಸಾಲಗಳು ಏನಾದರೂ ಮಾಡಿದ್ರೆ ಅವೆಲ್ಲ ತೀರು ಹೋಗ್ತದೆ. ನಿಮ್ಮ ಕೈಲಿ ಒಂದು ನಾಲ್ಕು ಕಾಸು ಓಡಾಡ್ತದೆ. ಇಂಥ ಸಿಂಪಲ್ ಆದ ಮನೆಯಲ್ಲೇ ಮಾಡುವಂಥ ತಂತ್ರಗಳನ್ನ ಮಾಡಿ ಪ್ರಾಣಿಗಳಿಗೆ ಆಹಾರ ಕೊಡೋದಾಗ್ಲಿ ಅಥವಾ ಮೂರ್ತಿಗಳ ಒಂದು ಪ್ರತಿಷ್ಠಾಪನೆ ಆಗಲಿ, ಇವೆಲ್ಲ ನಿಮಗೆ ಧನಮೂಲ ಹೆಚ್ಚು ಕೊಡುತ್ತೆ. ಹೌದಾ ವೀಕ್ಷಕರೇ? ಈ ಒಂದು ತಂತ್ರ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವೀಕ್ಷಕರೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರು ಯಾರಾದರೂ ಕಷ್ಟದಲ್ಲಿದ್ದರೆ ಅವ್ರಿಗೂ ಇದನ್ನ ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ವೀಕ್ಷಕರೇ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.